ಸುಳ್ಳು ದಾಖಲೆ ಸೃಷ್ಟಿಸಿ ಆಸ್ತಿಯನ್ನ ತನ್ನ ಹೆಸರಿಗೆ ಮಾಡಿಕೊಂಡಿದ್ದಾರೆ ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ತಮಗುಂಡು ಪಟ್ಟಣದ ಸರ್ವೆ ನಂಬರ್ ಅರವತ್ತೊಂದು ಬಾರ್ ಒಂದರಲ್ಲಿ ಒಂದು ಎಕರೆ ಮೂವತ್ಮೂರು ಕುಂಟೆ ಜಮೀನು ಹಾಗೂ ಸರ್ವೆ ನಂಬರ್ ಅರವತ್ತೊಂದು ಬಾರ್ ಐದರಲ್ಲಿ ಎರಡು ಎಕರೆ ಇಪ್ಪತ್ತೇಳು ಗುಂಟೆ ಒಟ್ಟು ನಾಲ್ಕು ಎಕರೆ ಇಪ್ಪತ್ತು ಕುಂಟೆ ಜಮೀನಿನಲ್ಲಿ ಗಂಗಮಲ್ಲಯ್ಯ ಅವರಿಗೆ ಬರಬೇಕಾಗಿದ್ದು ಒಂದು ಬಾರ್ ಮೂರು ಭಾಗದ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನು ಬರಬೇಕಾಗಿದ್ದು ನಮ್ಮ ಮಾಮನ ತಮ್ಮಂದಿರ ಬಸವರಾಜು ಮತ್ತು ಸಿದ್ದಗಂಗಾ ಹಾಗೂ ಇತರರು ನಮಗೆ ಭಾಗಾಂಶ ಕೊಡದೆ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿಕೊಂಡು ತ್ಯಾಮಹುಂಡ್ಲು ಗ್ರಾಮದ ಶ್ರೀ ಭರತ್ ಬಿನ್ ರಂಗಸ್ವಾಮಿ ಎಂಬುವರಿಗೆ ಮಾರಾಟ ಮಾಡಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಕಥ್ಯಾಯಿನಿ ಅವರು ಈ ಬಗ್ಗೆ ನಾವು ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದು ವಯಸ್ ನಂಬರ್ ಐವತ್ತಾರು ಬಾರ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿಯೇ ವಿಚಾರಣೆಯಾಗಿ ತಡೆಯಾಜ್ಞೆ ನೀಡಿರುತ್ತಾರೆ ಹಾಗೂ ಜಮೀನಿನ ಬಗ್ಗೆ ಮೇಲ್ಮನವಿ ಸಲ್ಲಿಸಿದ್ದು ಅಲ್ಲದೆ ಟ್ರಿಬ್ಯುನಲ್ ಸಹ ದಾವೆ ಹೂಡಿದ್ದು ಕೇಸ್ ನಂಬರ್ ನೂರ ಮೂವತ್ತೆರಡು ನೂರ ಮೂವತ್ ಮೂರರಲ್ಲಿ ತಾತ್ಕಾಲಿಕವಾಗಿ ತಡೆಯಾಜ್ಞೆ ನೀಡಿರುತ್ತಾರೆ ಆದರೂ ಸಹ ಭರತ್ ಹಾಗೂ ಅವರ ತಂದೆ ರಂಗಸ್ವಾಮಿಯವರು ಡಿಸಿ ಕನ್ವೆನ್ಷನ್ ಮಾಡಿಸಿಕೊಂಡು ಜಮೀನಿನ ಸುತ್ತ ತಡೆಗೋಡೆ ಹಾಕಿದ್ದಾರೆ ಕೇಳಲು ಹೋದರೆ ನನಗೆ ನನ್ನ ಮಕ್ಕಳಿಗೆ ಬೆ ಹಾಕುತ್ತಿದ್ದಾರೆ ಜಮೀನಿನಲ್ಲಿ ಕೆಲಸ ಮಾಡದೇ ಇರುವಂತೆ ಸೂಕ್ತ ತಿಳುವಳಿಕೆ ನೀಡಿ ನಮಗೆ ನ್ಯಾಯ ಕೊಡಿಸಬೇಕೆಂದು ಪೊಲೀಸರಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನ ಆಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಸರ್ಕಾರಿ ಅಧಿಕಾರಿಗಳು ತುಂಬಾ ಅವರು ಹೆಂಡತಿ ಅಣ್ಣ ನಮ್ಮ ಮಾವ ಇಲ್ಲ ಅತ್ತೆ ಇಲ್ಲ ಯಾರು ಇಲ್ಲ ನನ್ನ ಮಕ್ಳು ನಾನು ಅದು ಪಲೆ ಬೆದಕ್ಕೆ ನಾನು ಪಲೆ ಮಾಡ್ತೀನಿ ನಾನು ಯಾರು ಅದ್ರಲ್ಲ ಅಂತ ಅವನು ನಾವು ಪಕ್ಕ ಕಟ್ಕೊಂಡು ಏನು ಮಾಡ್ಬೇಕು ನ್ಯಾಯ ಬೇಕು ಸರ್ ನ್ಯಾಯ ಕೆಲ್ಗ ಯಾರು ಯಾರು ಇಲ್ಲ ನನಗೆ ಜಾಗ ಬೇಕೇ ಬೇಕು ಅಂದ್ ದುಡ್ಡು ನನಗೆ ಬೇಡ ಇದು ತಾ ಪಿತ್ರಾರ್ಜಿತ ಆಸ್ತಿ ಕೇಸ್ ಆಗಿದೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಇದರಲ್ಲಿ ಪಿತ್ರಾರ್ಜಿತ ಆಸ್ತಿನ ಪೋಡಿ ಮಾಡ್ಸ್ಕೊಂಡು ಕೇಸ್ ಹಾಕಿದ್ರು ಕೂಡ ಪೋಡಿ ಮಾಡಿಸಿಕೊಂಡು ರಿಜಿಸ್ಟರ್ ಮಾಡಿಸ್ಕೊಂಡು ಸರ್ವೆ ನಂಬರ್ ಅರವತ್ತೊಂದು ಬಾರ ಒಂದು ಮತ್ತು ಅರವತ್ತೊಂದು ಬಾರ ಇದರಲ್ಲಿ ಡಿ ಸಿ ಕನ್ವೆಷನ್ ಕೂಡ ಆಗೋಗಿದೆ ನಾವು ಹೋಗಿ ಆ್ಯಂಬು ಟೇಷನ್ ಇಲ್ಲಿ ಕೆಲಸ ಇದ್ರು ಹೋಗಿ ಟೇಷನ್ಗೆ ಅರ್ಜಿ ಕೊಟ್ಟಿದ್ದಕ್ಕೆ ಅವರು ಡಿ ಸಿ ಕನ್ವೆಕ್ಷನ್ ತಗೊಂಡಿದಾರಂತೆ ಅಂತ ಹೇಳಿದ್ರು ನಾವು ಸರ್ ನಮ್ದು ಸ್ಟೇ ಇದೆ ಇಂಜೆಕ್ಷನ್ ಆಟಿದೆ ಪಾಣಿಗೆಲ್ಲ ಕುಂತಿದೆ ಅಂದರೆ ಇದು ಮಾರಾಟ ಮಾಡಬಾರ್ದು ಅಂತ ಇದೆ ಕೆಲಸ ಮಾಡಬಾರ್ದಿಲ್ಲ ಅಂತ ಹೇಳಿ ಪೊಲೀಸರು ಹೇಳಿದರು ತಿರ್ಗ ನಾನು ಹೋಗಿ ಕೆ ಇ ಟಿಲಿ ಹೋಗಿ ಇಂಜೆಕ್ಷನ್ ಆಟೋ ತಂದಿದ್ದೀನಿ ನಾನು ಇಂಜೆಕ್ಷನ್ ಆಟೋ ತಂದಿರೋದು ಡಾಕ್ಯುಮೆಂಟ್ ಇದೆ ಇಂಜೆಕ್ಷನ್ ಆಟೋ ತಂದರೂ ಕೂಡ ಅವರು ಕೆಲಸ ಮಾಡ್ತಾ ಇದಾರೆ ಕೆಲಸ ಸ್ಟಾಪ್ ಮಾಡಲ್ಲ ನಾನು ಯಾವಂದ್ಗೂ ಇದ್ರಲ್ಲ ಏನ್ ಮಾಡ್ಕಂತ ಮಾಡ್ತಾ ಹೋಗು ಇಲ್ಲಿ ನೋಡಿ ಸ್ವಂತ ಸ್ವಂತ ಮಗನ ದತ್ತು ಮಗ ಅಂತ ಡಾಕ್ಯುಮೆಂಟ್ ಮಾಡಿಸಿದ್ದಾನೆ ರಿಯಲ್ ಎಸ್ಟೇಟ್ ಒಬ್ಬ ಅಂತ ರೌಡಿ ಶೀಟರು ಆ ಲೋಫರು ಸ್ವ ಸ್ವಂತ ತ ಮಗನ ಡಾಕ್ ದತ್ತು ಮಗ ಅಂತ ಮಾಡಿದ್ದಾನೆ ಅವನ ಮೇಲೆ ಎಲ್ಲಾ ಅರ್ಜಿ ಕೊಟ್ಟಿದ್ದೀನಿ ಎಲ್ಲಾ ಕಡೆ ಅರ್ಜಿ ಕೊಟ್ಟಿದ್ದೀನಿ ನೀವು ನೋಡಿ ಮಾಧ್ಯಮದವರು ದಯವಿಟ್ಟು ನ್ಯಾಯ ಕೊಡಿಸಿ ಪಂಚಾಯತ್ ಅರ್ಜಿ ಕೊಟ್ಟಿದ್ದೀನಿ ಪೊಲೀಸರ್ಗೆ ಅರ್ಜಿ ಕೊಟ್ಟಿದ್ದೀನಿ ಪ್ರಾಧಿಕಾರಕ್ಕೆ ಅರ್ಜಿ ಕೊಟ್ಟಿದ್ದೀನಿ ನೆಲ್ಮಂಗಲ ಡಿ ವೈಸ್ ಪಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಡಿ ವೈಸ್ ಪಿಗೋ ಡಿ ವೈಸ್ ಪಿಗೋದ್ರೆ ಅಲ್ಲಿ ತಾಮ್ ಫೋನ್ ಮಾಡ್ತಾರೆ ಕೆಲಸ ಅಂತ ಹೇಳ್ತಾರೆ ಕೆಲಸ ನಿಲ್ಲಿಸ್ತಾ ಇಲ್ಲ ಇವ್ರು ಹೇಳ್ತಾರೆ ನೋಡಿ ಭೂ ದಾಖಲೆ ಕೊಟ್ಟಿದ್ದೀನಿ ಪ್ರಾಧಿಕಾರ ಪ್ರತಿ ಕಡೆ ಅರ್ಜಿ ಕೊಟ್ಟರೆ ನನಗೆ ನ್ಯಾಯ ಸಿಕ್ತಿಲ್ಲ ಸರ್ ಆ ಲೋಫರು ನೀನೇನು ಮಾಡ್ತೀಯ ಮಾಡ್ಕೋ ಇಲ್ಲ ಕೊಲೆ ಮಾಡ್ತೀನಿ ನಾನ್ ಜಾಗ ಅಂತೂ ಬಿಡಲ್ಲ ಅಂತ ಹೇಳಿ ಧಮಕಿ ಆಗ್ತಾನೆ ನಾವಿಲ್ಲಿ ಬರಂಗಿಲ್ಲ ಎರಡ್ ಸಾವಿರದ ಹದಿನಾರಿಂದ ಹೊರದಾಡ್ತಾ ಇದೀನಿ ಜಮೀನ್ಗೋಸ್ಕರ ಎರಡ್ ಸಾವಿರದ ಮಾಡ್ತಾ ಇದೀನಿ ಸ್ಟೇ ಇದ್ರೂ ಕೂಡ ಕೆಲಸ ಮಾಡ್ತಾ ಇದ್ದಾನೆ ನಾವು ಕೇಳೋಕೋ ನಮಗೆ ದಮಕಿ ಆಗ್ತಾನೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾನೆ ನಮಗೆ ಪೊಲೀಸರ ಕಡೆಯಿಂದ ಯಾವ ನ್ಯಾಯಾನು ಸಿಕ್ತಿಲ್ಲ ದಯವಿಟ್ಟು ಮಾಧ್ಯಮದವರು ನೀವು ಮುಂದೆ ಬಂದು ನಮಗೆ ನ್ಯಾಯ ಕೊಡ್ಸಬೇಕಾಗಿ ನಿಮ್ಮಂತ ವಿನಂತಿ ಮಾಡ್ಕೊಂತೀನಿ ನಮ್ಮ ಮಾವನ ಪಿತ್ರ ನಮ್ಗೆ ಪಿತ್ರಾರ್ಜಿತ ಆಸ್ತಿ ಇದು ಆಸ್ತಿ ಬರಬೇಕು ಕೋರ್ಟ್ ಅಲ್ಲಿ ವರ್ಷದಿಂದ ಕೇಸ್ ನಡೆಸ್ತಾ ಇದೀವಿ ಇವರು ಎರಡ್ ಮೂರ್ ಕಡೆ ನಾವು ಸ್ಟೇ ತಂದಿದ್ದೀವಿ ಯಾವ ಕಾಂಪ್ಲೇಂಟ್ ಕೊಟ್ಟರು ಏನೂ ಇಲ್ಲ ಏನೂ ಇಲ್ಲ ಎಲ್ಲ ಮಾರಾಟ ಮಾರ್ಕೊಂಡು ಎಲ್ಲ ರಾಂಗ್ ಮಾಡ್ಕೊಂಬಿಟ್ಟು ನಮಗೆ ನ್ಯಾಯ ಕೊಡ್ತಾ ಇಲ್ಲ ಎಲ್ಲೂ ಯಾವ ಪೊಲೀಸ್ ಅಧಿಕಾರಿಗಳಾಗಲಿ ಇನ್ನೊಂಥವು ಮತ್ತವ ಎಲ್ಲ ಅಧಿಕಾರಿಗಳು ಆಗಿ ರಿಯಲ್ ಎಸ್ಟೇಟ್ ರಂಗಸಾಮಿ ಅಂತ ನಮಗೆ ಭಾರಿ ಹಿಂಸೆ ಕಿರುಕುಳ ಕೊಡ್ತಾನೆ ಕೊಡ್ತೇನೆ ನನ್ನ ಮಕ್ಳಿಗೆ ಕೊಲೆ ಬಿದ್ದ್ರಿ ಕ್ಯಾಕ್ತಾನೆ ಇಲ್ಲಿ ಬಂದ್ರೆ ಕೊಲೆ ಮಾಡ್ತೀನಿ ಅಂತ ಹೇಳಿ ಭಯ ಹುಟ್ಟಿಸ್ತೇನೆ ಎಲ್ಲಾನ ಅಲ್ಲಿ ಲೆವೆಟ್ ಪರ್ಮಿಷನ್ ತಗೊಂಡಿದ್ದೀನಿ ಅಂತ ಹೊಡಿಸ್ತಾ ಹೊಡೆಸ್ತಾವ್ನಿ ಯಾವ ಪೊಲೀಸ್ ಅಧಿಕಾರಿಗಳು ಯಾರನ್ನಾಗ್ಲಿ ಸ್ಪಂದಿಸ್ತಿಲ್ಲ ಅಲ್ಲೂ ಆಗಮ ಇಲ್ಲೂ ಆಗಮ ಅದೇ ಕೆಲಸ ಮಾಡಬಾರ್ದು ಅಂತ ಆಯ್ತಾ ನಾವು ಅದಕ್ ಬರಲ್ಲ ಇದಕ್ ಬರಲ್ಲ ಅಂತ ಹೇಳಿ ಯಾರು ಏನು ಸ್ಪಂದಿಸ್ತಿಲ್ಲ ಸರ್ ನನಗೆ ನನ್ಗೂ ನನ್ನ ಮಕ್ಳಿಗೂ ನ್ಯಾಯ ಕೊಡ್ತಾ ಇಲ್ಲ ಸರ್ ಬೆಳಗ್ಗೆ ಸಂಜೆವರೆಗೂ ಅಲ್ದು ಅಲ್ದು ಸಾಯ್ತಾ ಆಯ್ತಾ ಸರ್ ಕಣ್ಣೀರ್ ಆಗಿದ್ವಿ ಸರ್ ಈ ಅಧಿಕಾರಿಗಳು ಹೆಂಡತಿ ಮಕ್ಳು ನಮ್ತವ್ರೆ ಯಾವತ್ ಬೀದಿ ಬರ್ತಾರ ಆವತ್ತೆ ಸರ್ ಅಧಿಕಾರಿಗಳು ಎಲ್ಲ ಹೆಚ್ಚಾದ ಕಂಡು ಎಲ್ಲ ಕಣ್ ಮುಚ್ಕೊಂಡ್ ಕೂತವ್ರಿ ಸರ್ ದುಡ್ಡು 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 ಅಂತ ದುಡ್ಡಿನಾಗೆ ತುಂಬ ಮನಿ ಕ್ಬಿಟ್ಟಿದ್ದಾರೆ ಸರ್ ಅರವತ್ತೊಂದು ಬರುವ ಐದು ಅರವತ್ತೊಂದು ಬರುವ ಎರಡರಲ್ಲಿ ಎಲ್ಲನ ಪೋರ್ದಿರಿ ಮಾಡ್ಕೊಂಡ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೇನೆ ಸರ್ ವಂಶ ರಕ್ಷಣೆ ರಾಂಗ್ ಮಾಡಿದ್ದೇನೆ ಸರ್ ಸ್ವಂತ ಮಗನ್ ತಣ್ಣಗಿದ್ದ ಮಗ ಅಂತ ಮಾಡಿದ್ದೇನೆ ಸರ್ ನಮಗೆ ನ್ಯಾಯ ಸಿಗ್ತಿಲ್ಲ ಸರ್ ನಮ್ಮ ಅತ್ತೆ ಮಾವ ಗಂಡ ಯಾರು ಇಲ್ಲ ಸರ್ ನನ್ನ ಮಕ್ಳಿಬ್ರು ಇದ್ದಾರೆ ಏನು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಯಾರು ನ್ಯಾಯನೇ ಕೊಡ್ತಿಲ್ಲ ಸರ್ ಯಾವ ಅಧಿಕಾರಿಗಳು ನ್ಯಾಯ ಸಿಕ್ತಿಲ್ಲ ಸರ್ ಇದನ್ನ ಅಕ್ಕ ಎಕರೆ ಸರ್ ಜಾಗ ಅದರಲ್ಲಿ ನಮ್ಗೊಂದು ಊರ್ ಎಕರೆ ಬರಬೇಕು ಸರ್ ಕೇಳಿದ್ರೆ ನಾಲ್ಕು ಕೋಟಿ ಕೊಡ್ತೀನಿ ಜಮೀನ್ ಬಿಡಲ್ಲ ಅಂತ ಹೇಳ್ತಾನೆ ಸರ್ ನಾನು ಅವ್ರಸ್ತಾನೆ ಧಮಕಿ ಹಾಕಿಸ್ತಾನೆ ಅಂತ ಯಾವ ಪೊಲೀಸ್ ಅವ್ನಿಗೆ ಏನು ಅನ್ನೋಲ್ಲ ಸ್ಟೇಷನ್ ಒಳಗಡೆನೆ ಬರಲ್ಲ ಸರ್ ಅವ್ನು ಗೊಬ್ರುದ್ ಸುಮ್ ಇತ್ತು ಸರ್ ಅವ್ನ ಮಗ ಬರತ್ತ ಸುಮ್ ಸುಮ್ನೆ ಕಂಪ್ಲೇಂಟ್ ಕೊಡ್ತಾರೆ ಸರ್ ನಮ್ ಮೇಲೆ ಹೋಗ್ತಾರೆ ನಮ್ಗೆ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಏನ್ ಮಾಡಕ್ ಸಾಧ್ಯ ಸರ್ ನಾನು ನನ್ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಸರ್ ಹೋಗಿ ಬಂದು ಮೊಹಮ್ಮದ್ ಅಲೀನ್ ಚಾಮುಂಡಿ ನ್ಯೂಸ್ ನೆಲಮಂಗಲ